ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯ ಗೃಹಿಣಿ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಆಕೆಯ ಒಂದು ಕೂದಲೇನಿದೆ, ಜಡೆ ಬಾಚ್ಕೊಳ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ಖಂಡಿತವಾಗ್ಲೂ ಪಾಲಿಸಲೇಬೇಕಾಗತ್ತೆ. ಇಲ್ಲಾಂದರೆ ಕೆಲವೊಂದು ಕಷ್ಟಗಳಿಗೆ ಸಿಲುಕಬೇಕಾಗತ್ತೆ. ಈ ಬಗೆಗಿನ ಜಾಗರೂಕತೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಕೆಲವರು ಗೃಹಿಣಿಯರು ಅಥವಾ ಹೆಂಗಸರು ಒಂದು ಕಿಚನ್ನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ಹಾಗೆ ತಲೆಯನ್ನು ಎಣ್ಕೋತಾ ಇರ್ತಾರೆ. ಆ ರೀತಿ ಮಾಡ್ಕೋಬಾರ್ದು. ಆ ಮಧ್ಯ ಹಾಲ್ನಲ್ಲಿ ಕುತ್ಕೊಂಡು ಜಡೆಯನ್ನು ಹೆಣ್ಕೋತಾ ಇರ್ತಾರೆ. ಕೆಲವೊಂದು ಸಲ ದೇವ್ರ ಮನೆಯಲ್ಲಿ ಹೋಗಿ ಜುಟ್ಟನ್ನು ಸರಿ ಮಾಡ್ಕೋತಾ ಇರ್ತಾರೆ, ಅಥವಾ ಬೀದಿ ಬಾಗಿಲ ಹತ್ರ ಕುತ್ಕೊಂಡು ಹರಟೆ ಹೊಡ್ಕೊಂಡು ಜಡೆಯನ್ನು ಹಾಕ್ಕೋತಾ ಇರ್ತಾರೆ ಅಥವಾ ಹೆಣ್ಕೋತಾ ಇರ್ತಾರೆ. ಈ ಕೆಲಸಗಳನ್ನು ಗೃಹಿಣಿ ತಪ್ಪದೆಯೂ ಮಾಡಲೇಬಾರ್ದು. ಮನೆ ಹೊಸಲತ್ರ ಕುತ್ಕೊಂಡು ಜಡೆಯನ್ನು ಹೆಣ್ಕೋತಾ ಇದ್ದರೆ ಬ್ರಹ್ಮರಂಧ್ರಕ್ಕೆ ಒಂದು ದೃಷ್ಟಿ ಅನ್ನೋದು ಉಂಟಾಗುತ್ತೆ. ಇದರಿಂದ ತುಂಬ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಸೊ ಆದ್ದರಿಂದ ಈ ಪ್ರದೇಶಗಳಲ್ಲಿ ಕೂತ್ಕೊಂಡು ಜಡೆಗಳನ್ನು ಹೆಣ್ಕೋಬಾರ್ದು. ಯಾವಾಗಲೂ ಒಂದು ನಿಮ್ಮ ಬೆಡ್ರೂಮಲ್ಲಿ ಹೋಗಿ ಜಡೆಯನ್ನು ಹೆಣ್ಕೋಬೋದು. ಯಾವಾಗಲೂ ಕೂತ್ಕೊಂಡು ಜಡೆಯನ್ನು ಹೆಣ್ಕೊಳ್ಳೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ರೀತಿ ಜಡೆಯನ್ನು ಹೆಣೆದ್ಕೋಬೇಕಾದ್ರೆ ಮಾತಾಡಬಾರ್ದು, ಜೋರಾಗಿ ಕಿತ್ ಕಿರ್ಚಾಡಬಾರ್ದು. ಕೆಲವರು ಜಗಳ ಆಡ್ತಾ ಆಡ್ತಾ ಮಾತಾಡ್ತಾ, ಕೆಲವರು ಅಳ್ತಾ ಅಳ್ತಾ ಜಡೆಯನ್ನು ಹೆಣ್ಕೋತಾ ಇರ್ತಾರೆ. ಆ ರೀತಿ ನೀವು ಮಾಡಬಾರ್ದು. ಸೈಲೆಂಟಾಗಿ ಜಡೆಯನ್ನು ಕೂತ್ಕೊಂಡು ರೂಮಲ್ಲಿ ಹೆಣ್ಕೋಬೇಕು. ಈ ರೀತಿ ಮಾಡೋದ್ರಿಂದ ದರಿದ್ರ ದೇವತೆ ಮನೆಯಲ್ಲಿ ಬಂದು ಕೂರ್ತಾಳೆ ಅಂತ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಇನ್ನು ಮಹಿಳೆಯರು ಅಥವಾ ಸ್ತ್ರೀ ಸ್ತ್ರೀಯರು ಬೇರೆಯವ್ರ ಹತ್ರ ಜಡೆಯನ್ನು ಹೆಣಸ್ಕೋತಾ ಇರ್ತಾರೆ. ನೀವು ಸಿಕ್ಕನ್ನು ಬಿಡಿಸ್ಕೊಂಡು ಜಡೆಯನ್ನು ಒಬ್ಬರ ಹತ್ರನೇ ಹೆಣಸ್ಕೋಬಾರ್ದು. ಸಿಕ್ಕನ್ನು ನೀವು ಬಿಡಿಸ್ಕೊಂಡು ಬೇರೆಯವ್ರ ಹತ್ರ ಜಡೆಯನ್ನು ಹೆಣಸ್ಕೋಬಹುದೇ ಹೊರತು ಸಿಕ್ಕನ್ನು ಸಹ ಅವ್ರ ಹತ್ರ ನೀವು ಬಿಡಿಸ್ಕೊಂಡು ಅವ್ರ ಹತ್ರನೇ ಜಡೆಯನ್ನು ಯಾವಾಗಲೂ ಎಣಿಸ್ಕೋಬಾರ್ದು. ನೀವು ಸಿಕ್ಕನ್ನು ಬಿಡಿಸ್ಕೊಳ್ಳಿ, ಹೋಗಿ ಬೇರೆಯವ್ರ ಹತ್ರ ಜಡೆಯನ್ನು ಎಣಿಸ್ಕೋಬೋದು. ಸಿಕ್ಕನ್ನು ಬಿಡಿಸೋವ್ರ ಹತ್ರನೇ ನೀವು ಜಡೆಯನ್ನು ಯಾವುದೇ ಕಾರಣಕ್ಕೂ ಎಣಿಸ್ಕೋಬಾರ್ದು. ಅದರ ಜೊತೆಗೆ ಸಿಕ್ಕನ್ನು ಬಿಡಿಸ್ಕೊಂಡು ಆ ಜುಟ್ಟನ್ನು ಕೈಯಲ್ಲೇ ಹಿಡ್ಕೊಂಡು ಸುಮಾರು ಹೊತ್ತು ಮನೆಯೆಲ್ಲ ಓಡಾಡ್ತಾ ಇರ್ತೀವಿ ಅಥವಾ ಅಲ್ಲೇ ಇಟ್ಟಿರ್ತೀವಿ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇಮಿಡಿಯೇಟಾಗಿ ಸಿಕ್ಕನ್ನು ಬಿಡಿಸ್ಕೊಂಡಿದ್ದ ತಕ್ಷಣ ತೊಗೊಂಡೋಗಿ ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಡಬೇಕು. ಈ ರೀತಿ ತುಂಬ ಹೊತ್ತು ಸಿಕ್ಕನ್ನು ಬಿಡಿಸಿ ಆ ಜುಟ್ಟನ್ನು ಅಲ್ಲೇ ಇಟ್ಟಿರುವಂಥದ್ದು, ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರುವಂಥದ್ದು ಮಾಡಿದ್ರೆ ತುಂಬಾ ಕಷ್ಟಗಳಿಗೆ ಗುರಿಯಾಗುತ್ತೆ. ಇದರಿಂದ ಮನೆಯಲ್ಲಿ ಅನೇಕ ವಿಷಯಗಳಲ್ಲಿ ಸಮಸ್ಯೆಗಳುಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರು ಸಿಕ್ಕನ್ನು ಬಿಡಿಸಿ ಆ ಒಂದು ಕೂದಲನ್ನು ಅವ್ರ ಮಡ್ಲಲ್ಲಿ ಇಟ್ಕೊಂಡು ಹಾಗೆ ಹೆಣ್ಕೊಂಡು ಕೂತೇ ಇರ್ತಾರೆ. ಆ ರೀತಿಯೂ ಸಹ ಮಾಡ್ಕೋಬಾರ್ದು. ಸಂತಾನ ದೋಷಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಸಿಕ್ಕು ಬಿಡಿಸ್ಕೊಂಡಿದ ತಕ್ಷಣ ಜಡೆಯನ್ನು ಹೆಣ್ಕೊಂಡು ಆ ಒಂದು ಸಿಕ್ಕು ಬಿಡಿಸಿದ ಕೂದಲನ್ನು ಇಮಿಡಿಯೇಟಾಗಿ ಹೋಗಿ ಬಿಸಾಡಬೇಕು. ಇನ್ನು ಕೆಲವರು ಒಂದು ತಲೆಯ ಸಿಕ್ಕನ್ನು ಬಿಡಿಸಿ ಆ ಸಿಕ್ಕಿನ ಕೂದಲನ್ನು ಒಂದು ಬಾಚಣಿಗೆಗೆ ಸುತ್ತಿ ಒಂದು ಕಡೆ ಇಟ್ಟಿರ್ತಾರೆ. ಅವ್ರ ಕೆಲಸ ಎಲ್ಲ ಮುಗಿದ ಮೇಲೆ ಆ ಕೂದಲನ್ನು ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾರೆ. ಈ ರೀತಿ ಮಾಡೋದ್ರಿಂದಲೂ ಸಹ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ತುಂಬಾ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ.
ಇನ್ನು ಈ ಸಿಕ್ಕು ತೆಗೆದ ಕೂದಲನ್ನು ಚಿಕ್ಕ ಶಿಶುವಿಗೆ ಟಚ್ ಆಗದೇ ಇರೋ ರೀತಿ ನೋಡ್ಕೋಬೇಕಾಗಿರುತ್ತೆ. ಚಿಕ್ಕ ಮಕ್ಕಳು ಅಥವಾ ಈಗ ಹುಟ್ಟಿದ ಮಕ್ಕಳಾಗಿರ್ಬೋದು, ತುಂಬ ಚಿಕ್ಕ ಮಕ್ಕಳಿಗೆ ಈ ಜುಟ್ಟು ತಾಕದೇ ಇರೋ ರೀತಿ ನೀವು ನೋಡ್ಕೋಬೇಕು. ಈ ರೀತಿ ಆ ಜುಟ್ಟು ಮಕ್ಕಳಿಗೆ ತಾಕಿದ್ದೆ ಆದರೆ ಅವ್ರುಗಳಿಗೆ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ಸಿಕ್ಕು ಬಿಡಿಸಿದ ಕೂದಲು ನೆಲದ ಮೇಲೆ ಹಾಕಬಾರ್ದು, ನೆಲವನ್ನು ತಾಕಿಸ್ಬಾರ್ದು. ಆ ರೀತಿ ತಾಕಿಸಿದ್ರೂ ಸಹ ಒಂದು ದರಿದ್ರ ಅನ್ನೋದು ಮನೆಯಲ್ಲಿ ಸೇರ್ಕೊಳ್ಳುತ್ತೆ, ತುಂಬಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಈ ರೀತಿ ನೀವು ತಲೆ ಬಾಚ್ಕೊಳ್ಳೋದ್ರಲ್ಲಾದರೂ ಆಗ್ಬೋದು ಅಥವಾ ಸಿಕ್ಕು ಬಿಡಿಸಿ ಆ ಕೂದಲನ್ನು ಬಿಸಾಡೋದ್ರಲ್ಲಾಗ್ಬೋದು, ಕೆಲವೊಂದು ಜಾಗೃತೆಗಳನ್ನು ನೀವು ಪಾಲಿಸಿದ್ದೆ ಆದರೆ ಮನೆಯಲ್ಲಿ Lakshmi kataksha ಅನ್ನೋದು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ.